ಓಂ ಶಾಂತಿ. ಮುರಳಿಯ ದಿನಾಂಕ ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಪ್ರಾತಃ ಮುರಳಿ ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಾವು ತಮ್ಮ ಸಮಯವನ್ನು ವ್ಯರ್ಥ ಮಾಡಬಾರದು. ಆಂತರಿಕದಲ್ಲಿ ಜ್ಞಾನದ ಸ್ಮರಣೆ ಮಾಡುತ್ತಾ ಇದ್ದಾಗ ನಿದ್ರಾಜೀತರಾಗುತ್ತೀರಾ, ತೂಕಡಿಕೆ ಆಕಳಿಕೆ ಬರುವುದಿಲ್ಲ. ಪ್ರಶ್ನೆ: ತಾವು ಮಕ್ಕಳು ತಂದೆಗೆ ಏಕೆ ಬಲಿಹಾರಿ ಆಗಿದ್ದೀರಾ? ಬಲಿಹಾರಿ ಆಗುವುದರ ಅರ್ಥ ಏನಾಗಿದೆ? ಉತ್ತರ: ಬಲಿಹಾರಿ ಆಗುವುದು ಎಂದರೆ ಅರ್ಥ ತಂದೆಯ ನೆನಪಿನಲ್ಲಿ ಸಮಾವೇಶವಾಗುವುದು. ಯಾವಾಗ ನೆನಪಿನಲ್ಲಿ ಸಮಾವೇಶವಾಗುತ್ತೀರಾ ಆಗ ಆತ್ಮರೂಪಿ ಬ್ಯಾಟರಿ ಚಾರ್ಜ್ ಆಗುವುದು. ಆತ್ಮರೂಪಿ ಬ್ಯಾಟರಿ ನಿರಾಕಾರ ತಂದೆಯ ಜೊತೆ ಜೋಡಣೆಯಾಗುವುದು. ಆಗ ಬ್ಯಾಟರಿ ಚಾರ್ಜ್ ಆಗುವುದು, ವಿಕರ್ಮ ವಿನಾಶವಾಗುವುದು, ಸಂಪಾದನೆ ಜಮಾ ಆಗುವುದು. ಓಂ ಶಾಂತಿ. ಆತ್ಮಿಕ ತಂದೆ ಕುಳಿತು ಆತ್ಮಿಕ ಮಕ್ಕಳಿಗೆ ತಿಳಿಸುತ್ತಾರೆ, ಈಗ ಇಲ್ಲಿ ತಾವು ಶರೀರದ ಜೊತೆ ಕುಳಿತುಕೊಂಡಿದ್ದೀರಾ, ತಾವು ತಿಳಿದುಕೊಂಡಿದ್ದೀರಾ ಮೃತ್ಯುಲೋಕದಲ್ಲಿ ಇದು ಅಂತಿಮ ಶರೀರವಾಗಿದೆ. ನಂತರವೇನಾಗುವುದು? ನಂತರ ತಂದೆಯ ಜೊತೆ ಶಾಂತಿಧಾಮದಲ್ಲಿ ಜೊತೆ ಜೊತೆಯಲ್ಲಿ ಹೋಗುತ್ತೇವೆ. ಈ ಶರೀರ ಇರುವುದಿಲ್ಲ. ನಂತರ ಸ್ವರ್ಗದಲ್ಲಿ ಬರುತ್ತೇವೆ. ಆಗ ನಂಬರ್ ವಾರ್ ಪುರುಷಾರ್ಥದ ಅನುಸಾರವಾಗಿ ಬಂದು ಪದವಿ ಪಡೆಯುತ್ತೇವೆ. ಎಲ್ಲರೂ ಒಟ್ಟಾಗಿ ಬರುವುದಿಲ್ಲ, ಜೊತೆ ಜೊತೆ ಬರುವುದಿಲ್ಲ. ರಾಜಧಾನಿ ಸ್ಥಾಪನೆ ಆಗುತ್ತಿದೆ. ಹೇಗೆ ತಂದೆ ಶಾಂತಿಯ ಸಾಗರ, ಸುಖ ಸಾಗರ ಆಗಿದ್ದಾರೆ, ಹಾಗೆ ಮಕ್ಕಳು ಸಹ ಶಾಂತಿಯ ಸಾಗರ, ಸುಖ ಸಾಗರ ಆಗಬೇಕು. ತಂದೆ ತಯಾರು ಮಾಡುತ್ತಿದ್ದಾರೆ. ಅನಂತರ ಹೋಗಿ ಶಾಂತಿಧಾಮದಲ್ಲಿ ವಿರಾಜಮಾನರಾಗಬೇಕಾಗಿದೆ. ಅಂದಾಗ ತಂದೆಯನ್ನು, ಮನೆಯನ್ನು ಮತ್ತು ಸುಖಧಾಮವನ್ನು ನೆನಪು ಮಾಡಬೇಕು. ಇಲ್ಲಿ ತಾವು ಎಷ್ಟೆಷ್ಟು ಆ ಸ್ಥಿತಿಯಲ್ಲಿ ಕುಳಿತುಕೊಳ್ಳುತ್ತೀರಾ, ನಿಮ್ಮ ಜನ್ಮ ಜನ್ಮಾಂತರದ ಪಾಪ ಭಸ್ಮವಾಗುವುದು. ಇದಕ್ಕೆ ಹೇಳಲಾಗುವುದು ಯೋಗ ಅಗ್ನಿ ಎಂದು. ಸನ್ಯಾಸಿಗಳು ಸರ್ವಶಕ್ತಿವಂತನ ಜೊತೆ ಯೋಗ ಜೋಡಿಸುವುದಿಲ್ಲ. ಅವರಂತೂ ಇರುವ ಸ್ಥಾನ ಬ್ರಹ್ಮ ಮಹಾತತ್ವದ ಜೊತೆ ಯೋಗ ಜೋಡಿಸುತ್ತಾರೆ. ಅವರಾಗಿದ್ದಾರೆ ತತ್ವಯೋಗಿಗಳು. ಬ್ರಹ್ಮ ಅಂದರೆ ಅರ್ಥ ತತ್ವದ ಜೊತೆ, ಪರಮಧಾಮದ ಜೊತೆ ಯೋಗ ಜೋಡಿಸುವಂತಹವರು. ಇಲ್ಲಿ ಜೀವಾತ್ಮಗಳ ಆಟ ನಡೆಯುವುದು. ಅಲ್ಲಿ ಮಧುರ ಮನೆಯಲ್ಲಿ ಕೇವಲ ಆತ್ಮರೇ ಇರುತ್ತೀರಾ. ಆ ಮಧುರ ಮನೆಯಲ್ಲಿ ಹೋಗಲು ಪೂರ್ತಿ ಪ್ರಪಂಚ ಪುರುಷಾರ್ಥ ಮಾಡುತ್ತಿದೆ. ಸನ್ಯಾಸಿಗಳು ಹೇಳುತ್ತಾರೆ, ನಾವು ಬ್ರಹ್ಮತತ್ವದಲ್ಲಿ ಲೀನವಾಗುತ್ತೇವೆ ಎಂದು.
ಈ ರೀತಿ ಹೇಳುವುದಿಲ್ಲ, ನಾವು ಬ್ರಹ್ಮ ತತ್ವದಲ್ಲಿ ಹೋಗಿ ನಿವಾಸ ಮಾಡುತ್ತೇವೆ ಎಂದು. ಇದಂತೂ ತಾವು ಮಕ್ಕಳು ಈಗ ತಿಳಿದುಕೊಂಡಿದ್ದೀರಾ. ಭಕ್ತಿ ಮಾರ್ಗದಲ್ಲಿ ಎಷ್ಟು ಕಿಟ್ಕಿಟ್ ಕೇಳುತ್ತಿರುತ್ತೀರಾ. ಇಲ್ಲಂತೂ ತಂದೆ ಬಂದು ಕೇವಲ ಎರಡು ಅಕ್ಷರಗಳನ್ನು ತಿಳಿಸುತ್ತಾರೆ. ಹೇಗೆ ಮಂತ್ರವನ್ನು ಜಪಿಸ್ತಾರೆ ಅಲ್ವಾ? ಯಾರಾದರೂ ಗುರುಗಳನ್ನು ನೆನಪು ಮಾಡುತ್ತಾರೆ. ಯಾರ್ಯಾರನ್ನು ನೆನಪು ಮಾಡ್ತಾರೆ? ಒಬ್ಬೊಬ್ಬರು ಒಬ್ಬೊಬ್ಬರು ಗುರುಗಳನ್ನು ಇಟ್ಕೊಂಡಿರ್ತಾರೆ. ವಿದ್ಯಾರ್ಥಿಗಳು ಶಿಕ್ಷಕರನ್ನ ನೆನಪು ಮಾಡುತ್ತಾರೆ. ಈಗ ತಾವು ಮಕ್ಕಳು ತಂದೆ ಮತ್ತು ಮನೆಯನ್ನೇ ನೆನಪು ಮಾಡಬೇಕು. ತಂದೆಯಿಂದ ತಾವು ಆಸ್ತಿ ಪಡೆದುಕೊಳ್ಳುತ್ತೀರಾ, ಶಾಂತಿಧಾಮ ಮತ್ತು ಸುಖಧಾಮದ್ದು. ಮನಸ್ಸಿನಲ್ಲಿ ಅದೇ ನೆನಪಿರಬೇಕು. ಬಾಯಿಂದ ಏನನ್ನೂ ಹೇಳುವ ಅಗತ್ಯ ಇಲ್ಲ. ಬುದ್ಧಿಯಿಂದ ತಾವು ತಿಳಿದುಕೊಂಡಿದ್ದೀರಾ, ಶಾಂತಿಧಾಮದ ನಂತರ ಸುಖಧಾಮ. ನಾವು ಮೊದಲು ಮುಕ್ತಿಯಲ್ಲಿ ಹೋಗುತ್ತೇವೆ, ಅನಂತರ ಜೀವನ್ಮುಕ್ತಿಯಲ್ಲಿ ಬರುತ್ತೇವೆ. ಮುಕ್ತಿ ಜೀವನ್ಮುಕ್ತಿಯ ದಾತ ಒಬ್ಬ ತಂದೆಯಾಗಿದ್ದಾರೆ. ತಂದೆ ಮಕ್ಕಳಿಗೆ ಬಾರಿ ಬಾರಿಗೂ ತಿಳಿಸುತ್ತಾರೆ, ಮಕ್ಕಳೇ ಸಮಯವನ್ನ ವ್ಯರ್ಥ ಮಾಡಬೇಡಿ. ಜನ್ಮ ಜನ್ಮಾಂತರದ ಪಾಪದ ಹೊರೆ ತಲೆಯ ಮೇಲೆ ಇದೆ. ಈ ಜನ್ಮದ ಪಾಪಗಳ ಸ್ಮೃತಿಯಂತೂ ಇದ್ದೇ ಇರುತ್ತೆ. ಸತ್ಯಯುಗದಲ್ಲಿ ಇಂತಹ ಮಾತುಗಳು ಇರುವುದಿಲ್ಲ. ಇಲ್ಲಿ ಮಕ್ಕಳು ತಿಳಿದುಕೊಂಡಿದ್ದೀರಾ, ಜನ್ಮ ಜನ್ಮಾಂತರದ ಪಾಪದ ಹೊರೆ ಇದೆ. ನಂಬರ್ ಒನ್ ಆಗಿದೆ ಕಾಮ ವಿಕಾರದ ವಿಕರ್ಮ. ಅದು ಜನ್ಮ ಜನ್ಮಾಂತರದಿಂದ ಮಾಡುತ್ತಾ ಬಂದಿದ್ದೀರಾ. ತಂದೆಯ ನಿಂದನೆಯನ್ನು ಬಹಳಷ್ಟು ಮಾಡಿದ್ದೀರಾ. ತಂದೆ ಸರ್ವರಿಗೂ ಸದ್ಗತಿ ಕೊಡುತ್ತಾರೆ. ಅಂತಹ ತಂದೆಗೆ ಎಷ್ಟು ನಿಂದನೆ ಮಾಡಿದ್ದೀರಾ? ಈ ಎಲ್ಲವನ್ನ ಗಮನದಲ್ಲಿ ಇಟ್ಟುಕೊಳ್ಳಬೇಕು. ಈಗ ಎಷ್ಟು ಸಾಧ್ಯವಾಗತ್ತೆ ಅಷ್ಟು ತಂದೆಯನ್ನು ನೆನಪು ಮಾಡುವ ಪುರುಷಾರ್ಥ ಮಾಡಬೇಕು. ವಾಸ್ತವದಲ್ಲಿ ವಾಹ ಸದ್ಗುರು ಎಂದು ಹೇಳಲಾಗುವುದು, ಗುರುನೂ ಅಲ್ಲ. ವಾಹ ಗುರುವಿನ ಅರ್ಥವೇ ಇಲ್ಲ. ವಾಹ ಸದ್ಗುರು, ಮುಕ್ತಿ ಜೀವನ್ಮುಕ್ತಿಯನ್ನು ಅವರೇ ಕೊಡುತ್ತಾರೆ ಅಲ್ಲವೇ? ಆ ಗುರುಗಳಂತೂ ಶಾರೀರಿಕವಾಗಿರುವವರು ಅನೇಕರಿದ್ದಾರೆ. ಇವರಂತೂ ಒಬ್ಬರೇ ಸದ್ಗುರುವಾಗಿದ್ದಾರೆ. ನೀವಂತೂ ಅನೇಕ ಗುರುಗಳನ್ನು ಮಾಡಿಕೊಂಡಿದ್ದೀರಿ. ಹಿಂದೆ ಎಲ್ಲ ಜ್ಞಾನ ಮಾರ್ಗದಲ್ಲಿ ಬರುವ ಮುನ್ನ ಪ್ರತಿ ಜನ್ಮದಲ್ಲಿ ಎರಡು ನಾಲ್ಕು ಗುರುಗಳನ್ನು ಮಾಡಿಕೊಳ್ಳುತ್ತೀರಾ. ಗುರುಗಳನ್ನಾಗಿ ಮಾಡಿಕೊಂಡು ಅನ್ಯ ಅನ್ಯ ಸ್ಥಾನಗಳಲ್ಲಿ ಹೋಗುತ್ತಾರೆ. ಬಹುಶಃ ಇಲ್ಲಿಂದ ಒಳ್ಳೆ ಮಾರ್ಗ ಸಿಗಬಹುದೆಂದು ಪ್ರಯತ್ನ ಮಾಡ್ತಾನೆ ಇರ್ತಾರೆ, ಟ್ರಯಲ್ ಮಾಡ್ತಾನೆ ಇರ್ತಾರೆ, ಬೇರೆ ಬೇರೆ ಗುರುಗಳನ್ನಾಗಿ ಮಾಡ್ಕೊಳ್ತಾನೆ ಇರ್ತಾರೆ. ಆದರೆ ಸಿಗುವುದು ಏನೂ ಇಲ್ಲ. ಈಗ ತಾವು ತಿಳಿದುಕೊಂಡಿದ್ದೀರಾ, ಇಲ್ಲಂತೂ ನಾವು ಇರಬೇಕಾಗಿಲ್ಲ.
ಎಲ್ಲರೂ ಶಾಂತಿಧಾಮದಲ್ಲಿ ಹೋಗಬೇಕಾಗಿದೆ. ತಂದೆ ತಮ್ಮ ನಿಮಂತ್ರಣದ ಮೇರೆಗೆ ಬಂದಿದ್ದಾರೆ. ತಂದೆ ನೆನಪು ಮಾಡಿಸುತ್ತಿದ್ದಾರೆ, ಮಕ್ಕಳೇ ನೀವು ನನ್ನನ್ನು ಕರೆದಿದ್ದೀರಿ, ಪತಿತರಿಂದ ಪಾವನರನ್ನಾಗಿ ಮಾಡಿ ಎಂದು. ಪಾವನ ಶಾಂತಿಧಾಮವಾಗಿದೆ, ಸುಖಧಾಮವೂ ಆಗಿದೆ. ಕರೆಯುತ್ತೀರಾ ಮನೆಗೆ ಕರೆದುಕೊಂಡು ಹೋಗಿ ಎಂದು. ಮನೆ ಎಲ್ಲರಿಗೂ ನೆನಪಿದೆ. ಆತ್ಮ ತಕ್ಷಣ ಹೇಳುವುದು ನಮ್ಮ ನಿವಾಸ ಸ್ಥಾನ ಪರಮಧಾಮ ಎಂದು. ಪರಂಪಿತ ಪರಮಾತ್ಮನೂ ಸಹ ಪರಮಧಾಮದಲ್ಲಿ ಇರುತ್ತಾರೆ, ನಾವು ಸಹ ಪರಮಧಾಮದಲ್ಲಿ ಇರುತ್ತೇವೆ. ಈಗ ತಂದೆ ತಿಳಿಸುತ್ತಾರೆ, ನಿಮ್ಮ ಮೇಲೆ ಬೃಹಸ್ಪತಿಯ ದಶೆ ಕುಳಿತುಕೊಳ್ಳುವುದು. ಇದಾಗಿದೆ ಬೇಹದ್ದಿನ ಮಾತು. ಬೇಹದ್ದಿನ ದಶೆ ಎಲ್ಲರ ಮೇಲೆ ಕುಳಿತಿದೆ, ಚಕ್ರ ಸುತ್ತುತ್ತಾ ಇರುವುದು. ನಾವೇ ಸುಖದಿಂದ ದುಃಖದಲ್ಲಿ ಮತ್ತೆ ದುಃಖದಿಂದ ಸುಖದಲ್ಲಿ ಬರುತ್ತೇವೆ. ಶಾಂತಿಧಾಮ, ಸುಖಧಾಮ ಮತ್ತು ಇದಾಗಿದೆ ದುಃಖಧಾಮ. ಇದು ಸಹ ಈಗ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ. ಮನುಷ್ಯರ ಬುದ್ಧಿಯಲ್ಲಿ ಕುಳಿತುಕೊಳ್ಳುವುದೇ ಇಲ್ಲ. ಈಗ ತಂದೆ ಬದುಕಿದ್ದಂತೆಯೇ ಸಾಯುವುದನ್ನು ಕಲಿಸುತ್ತಿದ್ದಾರೆ. ಹೇಗೆ ಪತಂಗಗಳು ಜ್ಯೋತಿಗೆ ಬಲಿಹಾರಿ ಆಗತ್ತೆ. ಕೆಲವರಂತೂ ಆಶಿಕ್ಕಾಗ್ಬಿಡ್ತಾರೆ, ಸುಟ್ಟು ಹೋಗುತ್ತಾರೆ ದೀಪಕ್ಕೆ ಬಲಿಹಾರಿಯಾಗಿ. ಕೆಲವರಂತೂ ಚಕ್ಕರಾಕಿ ಹೊರಟು ಹೋಗುತ್ತಾರೆ. ಇದು ಸಹ ಬ್ಯಾಟರಿ ಆಗಿದೆ ಅಲ್ವಾ? ಎಲ್ಲರ ಬುದ್ಧಿಯೋಗ ಒಬ್ಬ ತಂದೆಯ ಜೊತೆಗೆ ಇದೆ. ನಿರಾಕಾರ ತಂದೆಯಿಂದ ಹೇಗೆ ಬ್ಯಾಟರಿ ಚಾರ್ಜ್ ಆಗುವುದು? ಈ ಆತ್ಮನಿಗಂತೂ ಬಹಳ ಸಮೀಪವಿರುವ ಪಾತ್ರ ಇದೆ. ಬ್ರಹ್ಮಬಾಬರವ್ರಿಗೆ ಬಹಳ ಸಹಜ. ತಂದೆಯನ್ನು ನೆನಪು ಮಾಡುವುದರಿಂದ ನಿಮ್ಮ ಬ್ಯಾಟರಿ ಚಾರ್ಜ್ ಆಗುವುದು. ತಾವು ಮಕ್ಕಳಿಗೆ ಸ್ವಲ್ಪ ಕಷ್ಟವಾಗಬಹುದು, ಈ ಬ್ರಹ್ಮ ತಂದೆಗೆ ಸಹಜವಾಗಿದೆ. ಮತ್ತೆಯೂ ಇವರು ಪುರುಷಾರ್ಥವಂತೂ ಮಾಡಲೇಬೇಕು. ಎಷ್ಟೆಷ್ಟು ತಾವು ಮಕ್ಕಳು ಮಾಡುತ್ತೀರಾ ಹ್ಮ್ ಅಷ್ಟು ಈ ಬ್ರಹ್ಮ ಬಾಬರೂರು ಕೂಡ ಪುರುಷಾರ್ಥ ಮಾಡಲೇಬೇಕು. ಹ್ಮ್ ಎಷ್ಟು ಸಮೀಪವಿರುತ್ತಾರೆ ಅಷ್ಟು ಜಾಸ್ತಿ ಜವಾಬ್ದಾರಿ ಇರುವುದು. ಗಾಯನವೂ ಇದೆ ಅಲ್ವಾ, ಯಾರ ತಲೆ ಭಾರ ಇರುತ್ತೆ, ಬಿಸಿ ಆಗತ್ತೆ. ಇವರ ಮೇಲಂತೂ ಬಹಳ ಜವಾಬ್ದಾರಿ ಇದೆ ಬ್ರಹ್ಮ ಬಾಬರವರ ಮೇಲೆ. ತಂದೆಯಂತೂ ಸಂಪೂರ್ಣರಿದ್ದಾರೆ ಅಂದಾಗ ಈ ಬ್ರಹ್ಮ ತಂದೆಯೂ ಕೂಡ ಸಂಪೂರ್ಣ ಆಗಲೇಬೇಕು. ಎಲ್ಲರ ದೇಖ್ಬಾಲ್ ಅಂದರೆ ಎಲ್ಲರ ಪಾಲನೆ ಬಹಳ ಮಾಡಬೇಕಾಗುವುದು. ಬಲೆ ಇಬ್ಬರು ಜೊತೆ ಜೊತೆಯಲ್ಲಿದ್ದಾರೆ ಬ್ರಹ್ಮ ಬಾಬಾ ಶಿವ ತಂದೆ, ಆದರೂ ಸಹ ಬ್ರಹ್ಮ ತಂದೆಗೆ ವಿಚಾರ ಬರುತ್ತಲ್ವ ಮಕ್ಕಳ ಪಾಲನೆಯ ಬಗ್ಗೆ. ಮಕ್ಕಳ ಮೇಲೆ ಎಷ್ಟೆಲ್ಲ ನಿಂದನೆ ಆಗತ್ತೆ, ಪೆಟ್ಟು ಬೀಳತ್ತೆ ಅಂದಾಗ ಹೇಗೆ ದುಃಖನೇ ಆಗತ್ತೆ. ಬಾಬರೂರ್ಗೂ ಅನ್ಸುತ್ತೆ ಮಕ್ಕಳ ಪಾಲನೆ ಮಾಡಬೇಕು, ಸಂಭಾಲನೆ ಮಾಡಬೇಕು ಅಂತ.
ಕರ್ಮಾತೀತ ಅವಸ್ಥೆಯಂತೂ ಅಂತಿಮದಲ್ಲಿ ಆಗುವುದು. ಅಲ್ಲಿಯವರೆಗೆ ವಿಚಾರಗಳು ನಡೆಯುತ್ತಾ ಇರುತ್ತವೆ. ಮಕ್ಕಳ ಚಿಟ್ಟಿ ಬರಲಿಲ್ಲ, ಪತ್ರ ಬರಲಿಲ್ಲ ಎಂದರೂ ಕೂಡ ತಂದೆಗೆ ವಿಚಾರ ಬರುತ್ತೆ, ಏನೋ ಹುಷಾರಿಲ್ವೋ ಏನೋ, ಆರೋಗ್ಯ ಹೇಗಿದೆಯೋ ಏನೋ ಎಂದು. ಸರ್ವಿಸ್ನ ಸಮಾಚಾರ ಬರುವುದರಿಂದ ಬಾಬಾ ಅವಶ್ಯವಾಗಿ ಆ ಮಕ್ಕಳನ್ನ ನೆನಪು ಮಾಡಿಕೊಳ್ಳುತ್ತಾರೆ. ಬಾಬಾರವರು ಈ ತನುವಿನಿಂದ ಸರ್ವಿಸ್ ಮಾಡುತ್ತಿದ್ದಾರೆ. ಕೆಲವೊಮ್ಮೆ ಮುರಳಿ ಹೇಳಲಿಲ್ಲ ಎಂದರೆ, ಬಲೆ ಎರಡು ದಿನ ನಾಲ್ಕು ದಿನ ಮುರಳಿ ಬಂದಿಲ್ಲ ಅಂದರೂ ನಿಮ್ಮ ಹತ್ರ ಪಾಯಿಂಟ್ಸ್ ಅಂತೂ ಇರುತ್ತೆ ಅಲ್ವಾ? ನೀವು ಸಹ ತಮ್ಮ ಡೈರಿಯನ್ನ ನೋಡ್ಕೊಳ್ಬಹುದು. ಬ್ಯಾಡ್ಜ್ ಮೇಲೆಯೂ ಕೂಡ ತಾವು ಚೆನ್ನಾಗಿ ತಿಳಿಸಬಹುದಾಗಿದೆ. ಯಾವಾಗ ಆದಿ ಸನಾತನ ದೇವಿ ದೇವತಾ ಧರ್ಮವಿತ್ತು ಆಗ ಅನ್ಯ ಧರ್ಮಗಳು ಇರಲಿಲ್ಲ. ವೃಕ್ಷದ ಚಿತ್ರ ಅವಶ್ಯವಾಗಿ ತಮ್ಮ ಜೊತೆಯಲ್ಲಿ ಇರಬೇಕು ಜ್ಞಾನ ಹೇಳಲಿಕ್ಕೋಸ್ಕರ. ವೆರೈಟಿ ಧರ್ಮಗಳ ರಹಸ್ಯವನ್ನು ತಿಳಿಸಬೇಕಾಗುವುದು. ಮೊಟ್ಟ ಮೊದಲು ಒಂದೇ ಅದ್ವೈತ ಧರ್ಮವಿತ್ತು. ವಿಶ್ವದಲ್ಲಿ ಸುಖ, ಶಾಂತಿ, ಪವಿತ್ರತೆ ಇತ್ತು. ತಂದೆಯಿಂದಲೇ ಆಸ್ತಿ ಸಿಗುವುದು, ಏಕೆಂದರೆ ತಂದೆ ಶಾಂತಿಯ ಸಾಗರ, ಸುಖ ಸಾಗರ ಆಗಿದ್ದಾರೆ. ಮೊದಲು ತಾವೇನೂ ತಿಳಿದುಕೊಂಡಿರಲಿಲ್ಲ. ಈಗ ಹೇಗೆ ತಂದೆಯ ಬುದ್ಧಿಯಲ್ಲಿ ಎಲ್ಲವೂ ಇದೆ, ಹಾಗೆಯೇ ತಾವು ತಯಾರಾಗುತ್ತೀರಾ. ಸುಖ ಸಾಗರ, ಶಾಂತಿಯ ಸಾಗರ ತಾವು ಆಗುತ್ತೀರಾ. ತಮ್ಮ ಲೆಕ್ಕಾಚಾರವನ್ನ ನೋಡಿಕೊಳ್ಳಬೇಕು, ಯಾವ ಮಾತಿನಲ್ಲಿ ಕಡಿಮೆ ಇದೆ ಎಂದು. ಬಾಬಾ ಹೇಳ್ತಾರೆ, ನಾನಂತೂ ಪ್ರೇಮ ಸಾಗರ ಆಗಿದ್ದೇನೆ, ನನ್ನಿಂದ ಆ ರೀತಿ ನಡತೆ ಎಂದಿಗೂ ಆಗುವುದಿಲ್ಲ, ಬೇರೆ ಯಾರಾದರೂ ನನ್ನ ಕಾರಣ ಬೇಜಾರಾಗುತ್ತಾರೆ ಎಂದು. ಹ್ಮ್ ಬಾಬಾ ಕೇಳ್ತಾರೆ, ನನ್ನಿಂದ ಯಾರಾದರೂ ಬೇಜಾರಾಗುವಂತಹ ನಡತೆ ಇರುತ್ತಾ? ತಮಗೆ ತಾವೇ ನೋಡಿಕೊಳ್ಳಬೇಕು, ನಾನು ಪ್ರೇಮ ಸಾಗರ ಆಗಿದ್ದೇನೆಯ, ನನ್ನ ನಡತೆಯಿಂದ ಯಾರೂ ಬೇಜಾರಾಗುತ್ತಿಲ್ಲ ತಾನೇ? ತಮ್ಮ ಮೇಲೆ ತಾವೇ ಗಮನವಿಟ್ಟುಕೊಳ್ಳಬೇಕು. ಈ ರೀತಿ ತಿಳಿದುಕೊಳ್ಳಬಾರದು. ಬಾಬಾರವರು ಆಶೀರ್ವಾದ ಮಾಡಿದರೆ ಆ ರೀತಿ ನಾವು ತಯಾರಾಗುತ್ತೇವೆ ಅಲ್ಲ. ತಂದೆ ಹೇಳುತ್ತಾರೆ, ನಾನು ಡ್ರಾಮಾನುಸಾರವಾಗಿ ನನ್ನ ಸಮಯಕ್ಕೆ ಬಂದಿದ್ದೇನೆ, ನನ್ನದು ಕಲ್ಪಕಲ್ಪದ ಕಾರ್ಯಕ್ರಮವಾಗಿದೆ. ಈ ಜ್ಞಾನವನ್ನು ಮತ್ಯಾರೂ ತಿಳಿಸಲು ಸಾಧ್ಯವಿಲ್ಲ. ಸತ್ಯ ತಂದೆ, ಸತ್ಯ ಶಿಕ್ಷಕ, ಸದ್ಗುರು ಒಬ್ಬರೇ ಆಗಿದ್ದಾರೆ. ಇದು ಪಕ್ಕಾ ನಿಶ್ಚಯವಿರಬೇಕು, ಆಗ ನಿಮ್ಮ ವಿಜಯವಾಗುವುದು. ಇಷ್ಟು ಅನೇಕ ಧರ್ಮಗಳು ಏನೆಲ್ಲ ಇವೆ, ಆ ಎಲ್ಲವುಗಳ ವಿನಾಶ ಆಗೇ ಆಗುವುದು. ಯಾವಾಗ ಸತ್ಯಯುಗಿ ಸೂರ್ಯವಂಶಿ ಮನೆತನವಿತ್ತು, ಆಗ ಅನ್ಯ ಯಾವ ಧರ್ಮವೂ ಇರಲಿಲ್ಲ.
ಹ್ಮ್ ಮತ್ತೆಯೂ ಕೂಡ ಅದೇ ರೀತಿ ಆಗುವುದು. ಪೂರ್ತಿ ದಿನ ಈ ರೀತಿ ತಮ್ಮ ಜೊತೆ ತಾವೇ ಮಾತನಾಡಿಕೊಳ್ಳುತ್ತಾ ಇರಿ. ಜ್ಞಾನದ ಪಾಯಿಂಟ್ಸು ಆಂತರಿಕದಲ್ಲಿ ಚಿಂತನೆ ನಡೆಯುತ್ತಿರಬೇಕು, ಖುಷಿಯಾಗಿರಬೇಕು. ತಂದೆಯಲ್ಲಿ ಜ್ಞಾನವಿದೆ, ಆ ಜ್ಞಾನವನ್ನು ಈಗ ತಾವು ಪಡೆಯುತ್ತಿದ್ದೀರಾ. ಧಾರಣೆ ಮಾಡಿಕೊಳ್ಳಬೇಕು. ಇದರಲ್ಲಿ ಸಮಯ ವ್ಯರ್ಥ ಮಾಡಬಾರದು. ರಾತ್ರಿಯ ಸಮಯದಲ್ಲಿಯೂ ಕೂಡ ತಮಗೆ ಟೈಮ್ ಸಿಗತ್ತೆ. ನೋಡ್ಲಾಗತ್ತೆ, ಆತ್ಮ ಕರ್ಮೇಂದ್ರಿಯಗಳಿಂದ ಕೆಲಸ ಮಾಡಿ ಮಾಡಿ ಸುಸ್ತಾದಾಗ ಮಲಗುತ್ತೀರಾ. ತಂದೆ ತಮ್ಮ ಭಕ್ತಿ ಮಾರ್ಗದ ಎಲ್ಲ ಸುಸ್ತನ್ನು ದೂರ ಮಾಡಿ ಅತಕ್ ಮಾಡುತ್ತಿದ್ದಾರೆ. ಹೇಗೆ ರಾತ್ರಿಯಲ್ಲಿ ಆತ್ಮ ಸುಸ್ತಾಗತ್ತೆ, ಆಗ ಶರೀರದಿಂದ ಭಿನ್ನವಾಗುವುದು. ಅದಕ್ಕೆ ನಿದ್ದೆ ಎಂದು ಹೇಳಲಾಗುವುದು. ಯಾರು ಮಲಗುವುದು? ಆತ್ಮನ ಜೊತೆ ಕರ್ಮೇಂದ್ರಿಯಗಳು ಮಲಗುತ್ತದೆ. ಅಂದಾಗ ರಾತ್ರಿ ಮಲಗುವ ಸಮಯದಲ್ಲಿಯೂ ಕೂಡ ತಂದೆಯನ್ನು ನೆನಪು ಮಾಡಿ ಈ ರೀತಿ ಈ ರೀತಿ ವಿಚಾರಗಳನ್ನು ಮಾಡಿ ಮಲಗಬೇಕು. ಸಾಧ್ಯವಾಗತ್ತೆ. ಅಂತಿಮದಲ್ಲಿ ಹಗಲು ರಾತ್ರಿ ನೀವು ನಿದ್ದೆಯನ್ನು ಗೆಲ್ಲುವವರಾಗುತ್ತೀರಾ. ನಂತರ ನೆನಪಿನಲ್ಲಿಯೇ ಇರುತ್ತೀರಾ. ತಾವು ಬಹಳ ಖುಷಿಯಾಗಿರುತ್ತೀರಾ. ಎಂಬತ್ನಾಲ್ಕು ಜನ್ಮಗಳ ಚಕ್ರವನ್ನು ಸುತ್ತುತ್ತಿರುತ್ತೀರಾ. ನಿದ್ದೆ ಬರುವುದು, ಆಕಳಿಕೆ, ತೂಕಡಿಕೆ ಅದೇನೂ ಬರುವುದಿಲ್ಲ. ಏ ನಿದ್ದೆಯನ್ನು ಗೆಲ್ಲುವಂತಹ ಮಕ್ಕಳೇ ಸಂಪಾದನೆಯಲ್ಲಿ ಎಂದಿಗೂ ಸುಸ್ತಾಗಬಾರದು. ಯಾವಾಗ ಜ್ಞಾನದಲ್ಲಿ ಮಸ್ತರಾಗುತ್ತೀರಾ ಆಗ ತಮ್ಮ ಸ್ಥಿತಿ ತಯಾರಾಗುವುದು. ಇಲ್ಲಿ ತಾವು ಸ್ವಲ್ಪ ಸಮಯಕ್ಕಾಗಿ ಕುಳಿತಿದ್ದೀರಾ ಅಂದಾಗ ಎಂದಿಗೂ ತೂಕಡಿಸಬಾರದು, ಆಕಳಿಸಬಾರದು, ಸುಸ್ತಾಗಬಾರದು. ಅನ್ಯ ಕಡೆ ಗಮನ ಹೋಗುವುದರಿಂದ ತೂಕಡಿಕೆ ಆಕಳಿಕೆ ಬರುವುದು. ತಾವು ಮಕ್ಕಳು ಇದನ್ನು ಸಹ ಗಮನದಲ್ಲಿಟ್ಟುಕೊಳ್ಳಬೇಕು. ನಾವು ಅನ್ಯರನ್ನೂ ಕೂಡ ತಮ್ಮ ಸಮಾನ ಮಾಡಿಕೊಳ್ಳಬೇಕು, ಪ್ರಜೆಗಳನ್ನು ತಯಾರು ಮಾಡಬೇಕು. ಇಲ್ಲವೆಂದರೆ ರಾಜ ಹೇಗಾಗುತ್ತೀರಾ? ದಾನ ಕೊಟ್ಟರೆ ಅಲ್ಲವೇ ವೃದ್ಧಿಯಾಗುವುದು. ಅನ್ಯರಿಗೂ ತಿಳಿಸಬೇಕು, ದಾನ ಮಾಡುತ್ತಾ ಇರಬೇಕು. ಎಂದಿಗೂ ನಿಮ್ಮ ಬಳಿ ಖಾಲಿ ಆಗುವುದಿಲ್ಲ, ಇಲ್ಲವೆಂದರೆ ಜಮಾ ಆಗುವುದಿಲ್ಲ. ಮನುಷ್ಯರಂತೂ ಬಹಳ ಕಂಜೂಸಿ ಆಗಿರುತ್ತಾರೆ. ಧನದ ಬಗ್ಗೆ ಎಷ್ಟು ಹಣಕ್ಕಾಗಿ ಎಷ್ಟು ಜಗಳ ಕಲಹಗಳು ಆಗುತ್ತವೆ. ಇಲ್ಲಿ ತಂದೆ ಹೇಳುತ್ತಾರೆ, ನಿಮಗೆ ನಾನು ಅವಿನಾಶಿ ಧನವನ್ನ ಕೊಡುತ್ತಿದ್ದೇನೆ, ಮತ್ತೆ ನೀವು ಅನ್ಯರಿಗೆ ಕೊಡುತ್ತಾ ಇರಿ. ಇದರಲ್ಲಿ ಕಂಜೂಸ್ ಆಗಬೇಡಿ. ದಾನವೇ ಮಾಡಲಿಲ್ಲವೆಂದರೆ ನಿಮ್ಮ ಬಳಿ ಇಲ್ಲ ಎಂದೇ ಅರ್ಥ. ಈ ಸಂಪಾದನೆ ಇಂತಹದ್ದಾಗಿದೆ, ಇದರಲ್ಲಿ ಯುದ್ಧ ಜಗಳಗಳ ಮಾತೇ ಇಲ್ಲ.
ಇದಕ್ಕೆ ಹೇಳಲಾಗುವುದು ಗುಪ್ತ ಎಂದು. ತಾವಂತೂ ಗುಪ್ತ ಸೈನಿಕರಾಗಿದ್ದೀರಾ. ಐದು ವಿಕಾರಗಳ ಜೊತೆ ತಮ್ಮ ಯುದ್ಧ ನಡೆಯುತ್ತಿದೆ. ತಾವು ಅಹಿಂಸಾ ಸೈನಿಕರಾಗಿದ್ದೀರಾ. ಆ ಸೈನಿಕರ ಬಳಿ ಬಹಳಷ್ಟು ಸಾಧನಗಳಿರುತ್ತೆ, ಯುದ್ಧದ ಸಾಮಗ್ರಿಗಳಿರುತ್ತೆ. ಇಲ್ಲಿಯೂ ಕೂಡ ಹಾಗೆಯೇ ಸೂಕ್ಷ್ಮವಾಗಿರುವಂತಹ ಸಾಮಗ್ರಿಗಳಿವೆ, ಬಾಬನ ಶಕ್ತಿಗಳಿವೆ. ಪ್ರಜೆಗಳು ಬಹಳಷ್ಟು ಜನ ತಯಾರಾಗುತ್ತಾರೆ. ಬಾಕಿ ಕ್ಯಾಪ್ಟನ್, ಮೇಜರ್ ಎಲ್ಲರೂ ಇದ್ದಾರೆ. ನೀವು ಕೂಡ ಸೇನೆಯಾಗಿದ್ದೀರಾ. ನಂಬರ್ ವಾರ್ ಬಾಬಾ ತಿಳಿದುಕೊಳ್ಳುತ್ತಾರೆ, ಇವರು ಕಮಾಂಡರ್ ಇದ್ದಾರೆ, ಇವರು ಮೇಜರ್ ಇದ್ದಾರೆ, ಇವರು ಮಹಾರಥಿ ಇದ್ದಾರೆ, ಇವರು ಕುದುರೆ ಸವಾರರಿದ್ದಾರೆ ಎಂದು. ಇದನ್ನು ಕೂಡ ಬಾಬಾ ತಿಳಿದುಕೊಳ್ಳುತ್ತಾರೆ. ಮೂರು ಪ್ರಕಾರದವರು ತಿಳಿಸುವಂತಹವರಿದ್ದಾರೆ. ನೀವು ವ್ಯಾಪಾರ ಮಾಡುತ್ತೀರಾ ಅವಿನಾಶಿ ಜ್ಞಾನ ರತ್ನಗಳನ್ನ. ಹೇಗೆ ಅವರು ವ್ಯಾಪಾರವನ್ನ ಕಲಿಸ್ತಾರೆ ಅಲ್ವಾ? ಗುರುಗಳು ಹೊರಟು ಹೋದರೆ ಅವರ ಹಿಂದೆ ಶಿಷ್ಯರನ್ನ ತಯಾರು ಮಾಡಿರ್ತಾರೆ, ಅವರು ನಡೆಸ್ಕೊಂಡು ಹೋಗ್ತಾರೆ. ಅದಾಗಿದೆ ಸ್ಥೂಲ. ಇಲ್ಲಿ ಮತ್ತೆಯೂ ಕೂಡ ಸೂಕ್ಷ್ಮ. ಅನೇಕ ಪ್ರಕಾರದ ಧರ್ಮಗಳಿವೆ. ಪ್ರತಿಯೊಬ್ಬರದ್ದು ತಮ್ಮ ತಮ್ಮದೇ ಆದ ಮತವಿದೆ. ತಾವು ಹೋಗಿ ಅವರಿಗೆ ಹೇಳಬಹುದು, ಅವರು ಏನು ಹೇಳ್ತಾರೆ ಅಂತ ಕೇಳಬಹುದು, ಅವ್ರು ಏನು ಕಲಿಸ್ತಾರೆ, ಏನೇನು ಹೇಳ್ಕೊಡ್ತಾರೆ ಅನ್ನುವುದನ್ನು ತಾವು ಕೇಳಿಸ್ಕೋಬೇಕು. ನಂತರ ಅವರಿಗೆ ಜ್ಞಾನ ಕೊಡಬೇಕು. ಬಾಬರವರಂತೂ ಎಂಬತ್ನಾಲ್ಕು ಜನ್ಮಗಳ ಕಥೆಯನ್ನು ತಮಗೆ ತಿಳಿಸುತ್ತಿದ್ದಾರೆ. ತಾವು ಮಕ್ಕಳಿಗೆ ತಂದೆಯೇ ಬಂದು ಆಸ್ತಿ ಕೊಡುತ್ತಿದ್ದಾರೆ. ಇದು ಡ್ರಾಮಾದಲ್ಲಿ ನಿಗದಿಯಾಗಿದೆ. ಈಗ ಕಲಿಯುಗದ ಅಂತಿಮದವರೆಗೆ ಆತ್ಮರು ಬರುತ್ತಲೇ ಇರುತ್ತಾರೆ, ವೃದ್ಧಿ ಆಗುತ್ತಲೇ ಇರುವುದು. ಎಲ್ಲಿಯವರೆಗೆ ಬಾಬಾ ಇಲ್ಲಿದ್ದಾರೆ ಅಲ್ಲಿಯವರೆಗೆ ಸಂಖ್ಯೆ ಹೆಚ್ಚುತ್ತಲೇ ಹೋಗುವುದು. ನಂತರ ಇಷ್ಟೆಲ್ಲ ಜನ ಆತ್ಮಗಳು ಎಲ್ಲಿರ್ತಾರೆ, ಏನು ತಿನ್ನೋದು, ಎಲ್ಲ ಲೆಕ್ಕಾಚಾರ ಇಡಬೇಕಾಗತ್ತೆ. ಅಲ್ಲಂತೂ ಸತ್ಯಯುಗದಲ್ಲಿ ಇಷ್ಟು ಮನುಷ್ಯರಿರುವುದಿಲ್ಲ, ತಿನ್ನಲು ಸ್ವಲ್ಪ ಇರತ್ತೆ, ಎಲ್ಲರೂ ತಮ್ಮದು ಜಮೀನು ಇರತ್ತೆ, ಎಲ್ಲ ವ್ಯವಸ್ಥಿತವಾಗಿ ಇರತ್ತೆ. ದವಸ ಧಾನ್ಯಗಳಿಟ್ಕೊಂಡೇನು ಮಾಡೋದು? ಅಲ್ಲಂತೂ ಮಳೆ ಬೇಕು ಅಂತ ಹೇಳಿ ಯಜ್ಞ ಏನು ಮಾಡುವುದಿಲ್ಲ. ಹೇಗೆ ಇಲ್ಲಿ ಮಾಡುತ್ತೀರಾ? ಈಗ ತಂದೆಯೇ ಯಜ್ಞವನ್ನು ರಚಿಸಿದ್ದಾರೆ. ಪೂರ್ತಿ ಹಳೆಯ ಸೃಷ್ಟಿ ಈ ಯಜ್ಞದಲ್ಲಿ ಸ್ವಾಹ ಆಗುವುದು. ಇದಾಗಿದೆ ಬೇಹದ್ದಿನ ಯಜ್ಞ. ಅವರಂತೂ ಹದ್ದಿನ ಯಜ್ಞವನ್ನು ರಚಿಸುತ್ತಾರೆ, ಮಳೆ ಬೇಕು ಎಂದು. ಮಳೆ ಬಂತೆಂದರೆ ಖುಷಿಯಾಗುತ್ತಾರೆ, ಯಜ್ಞ ಸಫಲವಾಯಿತೆಂದು ತಿಳಿದುಕೊಳ್ಳುತ್ತಾರೆ. ಮಳೆ ಬರಲಿಲ್ಲವೆಂದರೆ ಆಹಾರವೂ ಇರುವುದಿಲ್ಲ, ಅಕಾಲವಾಗುವುದು. ಬಲೆ ಯಜ್ಞವನ್ನು ರಚಿಸ್ತಾರೆ, ಆದರೆ ಮಳೆ ಬರಲಿಲ್ಲವೆಂದರೆ ಏನು ಮಾಡ್ಲಿಕ್ಕೆ ಸಾಧ್ಯ ಆಗತ್ತೆ? ಆಪತ್ತುಗಳಂತೂ ಬಂದೇ ಬರುತ್ತೆ.
ಅಣುಬಾಂಸಿನ ಸುರಿಮಳೆಯಾಗುವುದು, ಭೂಕಂಪವಾಗುವುದು, ಬರಗಾಲ ಬರುವುದು, ಇದೆಲ್ಲ ಆಗತ್ತೆ. ಡ್ರಾಮಾದ ಚಕ್ರವನ್ನಂತೂ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ. ಈ ಚಕ್ರ ಬಹಳ ದೊಡ್ಡದಿರಬೇಕು. ಅಡ್ವರ್ಟೈಸ್ ದೊಡ್ಡ ದೊಡ್ಡ ಸ್ಥಾನಗಳಲ್ಲಿ ಮಾಡಬೇಕು. ಅಡ್ವರ್ಟೈಸ್ ಚಿತ್ರಗಳನ್ನು ಹಾಕಬೇಕು. ದೊಡ್ಡ ದೊಡ್ಡವರು ಓದಲು ಸಾಧ್ಯವಾಗುವ ಹಾಗೆ ತಿಳ್ಕೊಳ್ತಾರೆ. ಈಗ ಪುರುಷೋತ್ತಮ ಸಂಗಮಯುಗ ನಡೆಯುತ್ತಿದೆ. ಕಲಿಯುಗದಲ್ಲಿ ಬಹಳಷ್ಟು ಮನುಷ್ಯರಿದ್ದಾರೆ, ಸತ್ಯಯುಗದಲ್ಲಿ ಇಷ್ಟು ಮನುಷ್ಯರಿರುವುದಿಲ್ಲ. ಅಂದಾಗ ಬಾಕಿ ಇಷ್ಟೆಲ್ಲ ಆತ್ಮರು ಎಲ್ಲಿ ಹೋಗುತ್ತಾರೆ? ಪರಮಧಾಮಕ್ಕೆ ಹೋಗುತ್ತಾರೆ. ಶಿವ ಜಯಂತಿ ಎಂದರೆ ಸ್ವರ್ಗದ ಜಯಂತಿ, ಲಕ್ಷ್ಮೀನಾರಾಯಣರ ಜಯಂತಿ. ಈ ಮಾತುಗಳಂತೂ ಬಹಳ ಸಹಜವಾಗಿದೆ. ಶಿವ ಜಯಂತಿಯನ್ನು ಆಚರಿಸಲಾಗುವುದು. ಅವರಾಗಿದ್ದಾರೆ ಬೇಹದ್ದಿನ ತಂದೆ. ಅವರೇ ಬಂದು ಸ್ವರ್ಗದ ಸ್ಥಾಪನೆ ಮಾಡುತ್ತಿದ್ದಾರೆ. ಇದು ನಿನ್ನೆಯ ಮಾತಾಗಿದೆ. ತಾವು ಸ್ವರ್ಗವಾಸಿಗಳಾಗಿದ್ದೀರಿ. ಬಹಳ ಸಹಜ ಮಾತಾಗಿದೆ. ತಾವು ಮಕ್ಕಳು ಒಳ್ಳೆಯ ರೀತಿ ತಿಳಿದು ಅನ್ಯರಿಗೂ ತಿಳಿಸಬೇಕು, ಖುಷಿಯಾಗಿರಬೇಕು. ಈಗ ನಾವು ಸದಾ ಕಾಲಕ್ಕಾಗಿ ಎಲ್ಲ ರೋಗಗಳಿಂದ ಮುಕ್ತರಾಗಿ ಹಂಡ್ರೆಡ್ ಪರ್ಸೆಂಟ್ ಆರೋಗ್ಯವಂತರು, ಐಶ್ವರ್ಯವಂತರಾಗುತ್ತೇವೆ. ಬಾಕಿ ಸ್ವಲ್ಪ ಸಮಯವಿದೆ. ಬಲೆ ಎಷ್ಟೇ ದುಃಖ, ಮೃತ್ಯು ಎಲ್ಲ ಆಗಬಹುದು, ತಾವು ಆ ಸಮಯದಲ್ಲಿಯೂ ಕೂಡ ಖುಷಿಯಾಗಿ ಇರುತ್ತೀರಾ. ತಮಗೆ ಗೊತ್ತು ಮೃತ್ಯು ಆಗೇ ಆಗುವುದೆಂದು. ಕಲ್ಪಕಲ್ಪದ ಆಟ ಇದಾಗಿದೆ, ಚಿಂತೆಯ ಮಾತೇ ಇಲ್ಲ. ಯಾರು ಪಕ್ಕಾ ಬಾಬನ ಮಕ್ಕಳಿರುತ್ತಾರೆ ಅವರು ಎಂದಿಗೂ ಅಯ್ಯೋ ಅಯ್ಯೋ ಎನ್ನುವುದಿಲ್ಲ. ಮನುಷ್ಯರಿಗೆ ಆಪರೇಷನ್ ಏನಾದರೂ ಆಗತ್ತೆ, ಆಗ ನೋಡ್ಬಿಟ್ರು ಅಂದರೂ ತಲೆ ಚಕ್ಕರ್ ಬಂದ್ಬಿಡತ್ತೆ. ಈಗಂತೂ ಎಷ್ಟು ದೊಡ್ಡ ಮೃತ್ಯು ಆಗಲಿದೆ. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಇದೆಲ್ಲವೂ ಆಗಲೇಬೇಕು. ಗಾಯನವೂ ಇದೆ, ಇಲಿಗೆ ಪ್ರಾಣ ಸಂಕಟ, ಬೆಕ್ಕಿಗೆ ಚೆಲ್ಲಾಟ. ಈ ಹಳೆಯ ಪ್ರಪಂಚದಲ್ಲಂತೂ ಬಹಳ ದುಃಖ ಆಗುವುದಿದೆ. ಈಗ ಹೊಸ ಪ್ರಪಂಚದಲ್ಲಿ ಹೋಗಬೇಕು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮೀಕ ಮಕ್ಕಳಿಗೆ ಆತ್ಮೀಕ ತಂದೆಯ ನಮಸ್ಕಾರಗಳು. ನಾವು ಆತ್ಮೀಕ ಮಕ್ಕಳಿಂದ ಆತ್ಮೀಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್ ಆಗಿದೆ. ತಂದೆಯಿಂದ ಅವಿನಾಶಿ ಜ್ಞಾನಧನವನ್ನು ಪಡೆದು ಅನ್ಯರಿಗೂ ದಾನ ಮಾಡಬೇಕು. ಜ್ಞಾನದಾನ ಮಾಡುವುದರಲ್ಲಿ ಕಂಜೂಸಾಗಬಾರದು. ಜ್ಞಾನದ ಪಾಯಿಂಟ್ಸ್ ಬಗ್ಗೆ ಆಂತರಿಕದಲ್ಲಿ ಚಿಂತನೆ ಮಾಡುತ್ತಾ ಇರಬೇಕು. ರಾಜ ಆಗಲು ಅವಶ್ಯವಾಗಿ ಪ್ರಜೆಗಳನ್ನು ತಯಾರು ಮಾಡಿಕೊಳ್ಳಬೇಕು.
ಎರಡನೇ ಪಾಯಿಂಟು, ತಮ್ಮ ಲೆಕ್ಕಾಚಾರವನ್ನು ನೋಡಿಕೊಳ್ಳಬೇಕು. ಅದರಲ್ಲಿ ಫಸ್ಟ್ ಪಾಯಿಂಟು, ನಾನು ತಂದೆಯ ಸಮಾನ ಪ್ರೇಮ ಸಾಗರ ಆಗಿದ್ದೇನೆಯಾ? ಎರಡನೆಯದು, ಎಂದಿಗೂ ಯಾರಿಗೂ ಬೇಜಾರು ಮಾಡಿಸುವುದಿಲ್ಲವೇ? ಮೂರನೆಯದು, ತನ್ನ ನಡತೆಯ ಮೇಲೆ ಪೂರ್ಣ ಗಮನವಿದೆಯೇ? ಮೂರನೆಯದು, ನನ್ನ ನಡತೆಯ ಮೇಲೆ ಪೂರ್ಣ ಗಮನವಿದೆಯೇ? ವರದಾನ, ಜ್ಞಾನದ ಜೊತೆಯಲ್ಲಿ ಗುಣಗಳನ್ನು ಇಮರ್ಶ್ ಮಾಡಿಕೊಂಡು ಸರ್ವಗುಣ ಸಂಪನ್ನರಾಗುವಂತಹ ಗುಣಮೂರ್ತಿಗಳಾಗಿರಿ. ವರದಾನದ ವಿಶ್ಲೇಷಣೆ, ಪ್ರತಿಯೊಬ್ಬರಲ್ಲಿ ಜ್ಞಾನ ಬಹಳ ಇದೆ, ಆದರೆ ಈಗ ಅವಶ್ಯಕತೆ ಇದೆ ಗುಣಗಳನ್ನು ಇಮರ್ಶ್ ಮಾಡಿಕೊಳ್ಳುವುದು. ಆದ್ದರಿಂದ ವಿಶೇಷವಾಗಿ ಕರ್ಮದ ಮೂಲಕ ಗುಣದಾತರಾಗಿರಿ. ಸಂಕಲ್ಪ ಮಾಡಿರಿ, ನಾನು ಸದಾ ಗುಣಮೂರ್ತಿಯಾಗಿ ಎಲ್ಲರನ್ನ ಗುಣಮೂರ್ತರನ್ನಾಗಿ ಮಾಡುವ ಕರ್ತವ್ಯದಲ್ಲಿ ತತ್ಪರ ಆಗಿರಬೇಕು. ಇದರಿಂದ ವ್ಯರ್ಥ ನೋಡುವುದು, ವ್ಯರ್ಥ ಕೇಳುವುದು, ವ್ಯರ್ಥ ಮಾಡುವುದು, ಇದಕ್ಕಾಗಿ ಪುರ್ಸತ್ತೇ ಸಿಗುವುದಿಲ್ಲ, ಸಮಯವೇ ಸಿಗುವುದಿಲ್ಲ. ಈ ವಿಧಿಯಿಂದ ಸ್ವಯಂ ಮತ್ತು ಸರ್ವರ ಬಲಹೀನತೆಗಳು ಸಹಜವಾಗಿ ಸಮಾಪ್ತಿಯಾಗುತ್ತವೆ. ಅಂದಾಗ ಇದರಲ್ಲಿ ಪ್ರತಿಯೊಬ್ಬರು ತಮ್ಮನ್ನು ತಾವು ನಿಮಿತ್ತ ಮೊದಲ ನಂಬರ್ ಎಂದು ತಿಳಿದು ಸರ್ವಗುಣ ಸಂಪನ್ನರಾಗುವ ಮತ್ತು ಸಂಪನ್ನರನ್ನಾಗಿ ಮಾಡುವಂತಹ ಉದಾಹರಣಾ ಮೂರ್ತರು, ಎಕ್ಸಾಂಪಲ್ ಆಗಿರಿ. ಸ್ಲೋಗನ್: ಮನಸ್ಸಿನ ಮೂಲಕ ಯೋಗದಾನ, ವಾಚಾ ಮೂಲಕ ಜ್ಞಾನದಾನ, ಕರ್ಮದ ಮೂಲಕ ಗುಣಗಳ ದಾನ ಮಾಡಿರಿ. ಓಂ ಶಾಂತಿ.